ಈಗ ನಮ್ಗೇನ್ ಬಂದಿದೆಯಲ್ಲ ಬುಕರ್ ಪ್ರೈಸು, ಅದು ಟ್ರಾನ್ಸ್ಲೇಟರ್ ಅವ್ರಿಗೆ ಬಂದಿರೋದು, ದೀಪಾ ಬಸ್ತಿ ಅವ್ರಿಗೆ ಬಂದಿರೋದು. ನಾವು ಅವ್ರನ್ನ ಬಿಟ್ಟೇ ಬಿಟ್ಟಿದ್ದೀವಿ, ಅವ್ರನ್ನ ಮರ್ತೇ ಬಿಟ್ಟಿದ್ದೀವಿ, ಅವ್ರನ್ನ ಕಂಗ್ರ್ಯಾಚುಲೇಟೇ ಮಾಡಿಲ್ಲ. ಎಂಥ ಜನ ನೋಡ್ರಿ ನಾವು.
ವಿಶ್ವವಿಖ್ಯಾತ Mysore Dasara 2025ರ ಉದ್ಘಾಟನೆಗೆ ಖ್ಯಾತ ಲೇಖಕಿ ಬಾನು ಮುಷ್ತಾಕ್ರನ್ನ ರಾಜ್ಯ ಸರ್ಕಾರ ಆಯ್ಕೆ ಮಾಡಿರೋ ವಿಚಾರ ಈಗ ಪರ ವಿರೋಧದ ಚರ್ಚೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಹಾಸನ ಮೂಲದ ಲೇಖಕಿ ಬಾನು ಮುಷ್ತಾಕ್ ಅವರನ್ನ ರಾಜ್ಯ ಸರ್ಕಾರ ಈ ಸಲ Dasara ಉದ್ಘಾಟನೆಗೆ ಆಯ್ಕೆ ಮಾಡಿದ್ದು, ಇದಕ್ಕೆ ಮಾಜಿ ಸಂಸದ Pratap Simha ಸೇರಿದ ಹಾಗೆ ಬಿಜೆಪಿಯ ಅನೇಕ ನಾಯಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಾನು ಮುಷ್ತಾಕ್ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದು ಅವರನ್ನ ಅವರ ಮಸೀದಿಯೊಳಗಡೆನೆ ಬಿಡೋದಿಲ್ಲ. ಹೀಗಿರುವಾಗ Dasara ಉದ್ಘಾಟನೆಗೆ ಆಯ್ಕೆ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಕೇಳಲಾಗ್ತಾ ಇದೆ. ಈ ವಾದ ವಿವಾದಗಳು ಮುಂದುವರಿತಾ ಇರೋ ಹಾಗೇನೆ ಲೇಖಕಿ ಬಾನು ಮುಷ್ತಾಕ್ ಅವರದ್ದು ಒರಿಜಿನಲ್ ಬೂಕರ್ ಪ್ರಶಸ್ತಿ ಅಲ್ಲ, ಬದಲಿಗೆ ಒರಿಜಿನಲ್ ಬೂಕರ್ ಪ್ರಶಸ್ತಿ ಸಿಕ್ಕಿರೋದು ದೀಪಾ ಬಸ್ತಿ ಅವರಿಗೆ ಅಂತ ಹೇಳಲಾಗ್ತಾ ಇದೆ. ಬಾನು ಮುಷ್ತಾಕ್ ಅವರ ಹಸೀನಾ ಮತ್ತು ಇತರ ಕಥೆಗಳು ಕಥಾ ಸಂಕಲನಕ್ಕೆ ಬೂಕರ್ ಪ್ರಶಸ್ತಿ ಬಂದಿದೆ ಅಂತ ಹೇಳಲಾಗಿತ್ತು. ಅವರ ಈ ಕಥಾ ಸಂಕಲನದ ಅನುವಾದಿತ ಹಾರ್ಟ್ ಲ್ಯಾಂಪ್ ಅನ್ನೋ ಕೃತಿಗೆ ಪ್ರಶಸ್ತಿ ಲಭಿಸಿದೆ. ಈ ಕೃತಿಯನ್ನ ಇಂಗ್ಲಿಷ್ಗೆ ಅನುವಾದಿಸಿದವರು ದೀಪಾ ಬಸ್ತಿಯಾಗಿದ್ದು ಅವರಿಗೆ ಈ ಪ್ರಶಸ್ತಿ ಬಂದಿದೆ ಅನ್ನೋ ವಾದ ಕೇಳ್ಬರ್ತಾ ಇದೆ. ಈ ವಾದ ವಿವಾದಗಳ ಮಧ್ಯೆ ಖ್ಯಾತ ಇತಿಹಾಸ ತಜ್ಞ ಧರ್ಮೇಂದ್ರ ಕುಮಾರ್ ಮಾಡಿರೋ ವಿಡಿಯೋ ಈಗ ಈ ಚರ್ಚೆಗೆ ಇನ್ನೊಂದು ವೇದಿಕೆಯನ್ನ ಕಲ್ಪಿಸಿದ್ದು, ಈ ವಿಡಿಯೋವನ್ನ ತುಂಬಾ ಮಂದಿ ಶೇರ್ ಮಾಡ್ತಾ ಇದ್ದಾರೆ, ವೈರಲ್ ಆಗ್ತಾ ಇದೆ ಈ ವಿಡಿಯೋ. ಬೂಕರ್ ಪ್ರಶಸ್ತಿ ಅನ್ನೋದು ಎರಡು ವಿಧಗಳಲ್ಲಿದ್ದು, ಒರಿಜಿನಲ್ ಬೂಕರ್ ಪ್ರಶಸ್ತಿಯನ್ನ ಆಂಗ್ಲ ಭಾಷೆಯ ಫಿಕ್ಷನ್ಗಳಿಗೆ ಕೊಡಲಾಗುತ್ತೆ. ಅಂದ್ರೆ ಮೂಲ ಪುಸ್ತಕವನ್ನ ಇಂಗ್ಲಿಷ್ನಲ್ಲೇ ಬರೆದಿದ್ರೆ ಅದಕ್ಕೆ ಕೊಡೋ ಪ್ರಶಸ್ತಿಯೇ ಒರಿಜಿನಲ್ ಬೂಕರ್ ಪ್ರಶಸ್ತಿಯಾಗಿರುತ್ತೆ. ಇನ್ನೊಂದು the international Booker ಪ್ರಶಸ್ತಿಯಾಗಿದ್ದು, ಇದನ್ನ ಅನುವಾದಕರ ಪರಿಣಾಮಕಾರಿ ಅನುವಾದವನ್ನ ಪುರಸ್ಕರಿಸೋ ಸಲುವಾಗಿ ಕೊಡೋ ಪ್ರಶಸ್ತಿಯಾಗಿದೆ ಅಂತ ಧರ್ಮೇಂದ್ರ ಕುಮಾರ್ ಹೇಳಿದ್ದಾರೆ. ಅದರಂತೆ ಹಾಲಿ ಬೂಕರ್ ಪ್ರಶಸ್ತಿ ಬಂದಿರೋದು ಲೇಖಕಿ ಬಾನು ಮುಷ್ತಾಕ್ ಅವರ ಹಸೀನಾ ಮತ್ತು ಇತರ ಕತೆಗಳು ಕಥಾ ಸಂಕಲನವನ್ನ ಇಂಗ್ಲಿಷ್ಗೆ ಹಾರ್ಟ್ ಲ್ಯಾಂಪ್ ಅನ್ನೋ ಹೆಸರಲ್ಲಿ ಅನುವಾದ ಮಾಡಿದ ದೀಪಾ ಬಸ್ತಿ ಅವರಿಗೆ. ಅವರ ಶ್ರಮವನ್ನ ನಾವು ಇಲ್ಲಿ ಪರಿಗಣಿಸಲೇ ಇಲ್ಲ ಅಂತ ಧರ್ಮೇಂದ್ರ ಕುಮಾರ್ ಹೇಳ್ಕೊಂಡಿದ್ದಾರೆ. ಅಂದಹಾಗೆ ಈ ಬೂಕರ್ ಪ್ರಶಸ್ತಿ 50,000 ಪೌಂಡ್ ಅಂದ್ರೆ ಅಂದಾಜು 57,28,000 ರೂಪಾಯಿ ಒಳಗೊಂಡಿತ್ತು. ಇದೇ ಅನುವಾದಿತ ಕೃತಿಗೆ ಪೆನ್ ಟ್ರಾನ್ಸ್ಲೇಟ್ ಪ್ರಶಸ್ತಿ ಕೂಡ ಸಿಕ್ಕಿತ್ತು.
ಈ ಬುಕರ್ ಪ್ರೈಸ್ ಅನ್ನತಕ್ಕಂಥದ್ದೇನಿದೆ ಅದು ಎರಡಿದೆ. ಒಂದು, the main Booker Prize is for fiction written in English. ಮೂಲ ಪುಸ್ತಕ ಇಂಗ್ಲೀಷಲ್ಲೇ ಬರೆದಿದ್ದರೆ ಅದು ಮೇನ್ ಬುಕರ್ ಪ್ರೈಸ್. ಇನ್ನೊಂದು the international Booker price. ಅದೇನಿಕ್ಕಪ್ಪ ಅಂದರೆ, this International Booker Prize specifically celebrates the work of translators. ಈಗ ನಮ್ಗೇನು ಬಂದಿದೆಯಲ್ಲ ಬುಕರ್ ಪ್ರೈಸು, ಅದು ಟ್ರಾನ್ಸ್ಲೇಟರ್ ಅವ್ರಿಗೆ ಬಂದಿರೋದು, ದೀಪಾ ಬಸ್ತಿ ಅವ್ರಿಗೆ ಬಂದಿರೋದು. ನಾವು ಅವ್ರನ್ನ ಬಿಟ್ಟೇ ಬಿಟ್ಟಿದ್ದೀವಿ, ಅವ್ರನ್ನ ಮರ್ತೇ ಬಿಟ್ಟಿದ್ದೀವಿ, ಅವ್ರನ್ನ ಕಂಗ್ರ್ಯಾಚುಲೇಟೇ ಮಾಡಿಲ್ಲ. ಎಂಥ ಜನ ನೋಡ್ರಿ ನಾವು.
ಅವರು ಆ ಪುಣ್ಯಾತ್ಗಿತ್ತಿ ಎಲ್ಲೂ ಇದು ಟ್ರಾನ್ಸ್ಲೇಷನ್ ಬಂದಿರೋದು ಇದು ಬುಕರ್ ಪ್ರೈಸ್ ಅಂತಾನೆ ಹೇಳ್ಕೊಳ್ಳಿಲ್ವಲ್ರಿ, ಮೌನವಾಗ್ಬಿಟ್ರಲ್ರಿ. ನಾವು ಗುರುತಿಸ್ಲಿಲ್ವಲ್ರಿ ಅಂತ ಜನ ನೋಡ್ರಿ. ನಾವು ಏನ್ ಹೇಳ್ತಾರೆ ನೋಡ್ರಿ ಗೂಗಲ್ ಅಪ್ಪ, this international prize specifically celebrates the work of translators ಅಲ್ವಾ? ಇದೇನ್ ಪರ್ಪಸ್ ಇದು ಕೊಟ್ಟಿರೋದು ನೋಡ್ರಿ. ಬುಕರ್ ಪ್ರೈಸ್ ಯಾವ ಪರ್ಪಸ್ ಕೊಡ್ತಾರೆ? To promote global fiction and highlight the crucial work of translators. And highlight the crucial work of translators. Translation ಅನ್ನೋದು ಎಷ್ಟು ಪರಿಣಾಮಕಾರಿಯಾಗಿರ್ಬೇಕು ಅಂದ್ರೆ ಅದಕ್ಕೆ ಬುಕರ್ ಪ್ರೈಸ್ ಬಂದು ನೋಡ್ಬೇಕು. ಸೊ ಅಂತ ಪರಿಣಾಮಕಾರಿಯಾಗಿ ಮನಸ್ಸಿಗೆ ಹೋಗಿ ನಾಟುವಂತ ಟ್ರಾನ್ಸ್ಲೇಷನ್ ಅನ್ನ ದೀಪಾ ಬಸ್ತಿ ಅವ್ರು ಮಾಡಿದ್ದಾರೆ. ಹಾಗಾಗಿ ಇದು ಬುಕರ್ ಪ್ರೈಸ್ ಬಂದಿದೆ. ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಇರೋದೇ ಟ್ರಾನ್ಸ್ಲೇಟರ್ಗಳಿಗೆ. ಅದನ್ನ ಬಹಳ ಸ್ಪೆಸಿಫಿಕ್ ಆಗಿ ಇಲ್ಲಿ ಗೂಗಲ್ ಅಪ್ಪ ಹೇಳ್ಬಿಟ್ಟಿದ್ದಾನೆ ಇಲ್ಲಿ. ಸೊ ಈ ಬುಕರ್ ಪ್ರೈಸು ಇದಕ್ಕೋಸ್ಕರ. ಇನ್ನೂ ಒಂದ್ ಕಡೆ ಹೇಳ್ತೇನೆ ನೋಡಿ, in essence while the main Booker Prize is for the original English language work, the International Booker Prize specifically recognises and rewards translated fiction. ನೋಡ್ರಿ. ಸೊ ಎಲ್ಲ ದೃಷ್ಟಿಯಿಂದ ದೀಪಾ ಬಸ್ತಿ ಅಭಿನಂದನಾರ್ಹರು, ಸ್ತುತ್ಯರ್ಹರು. ಅವ್ರಿಗೊಂದು ಹೃದಯಪೂರ್ವಕ ನಮನ.